ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಪದೇ ಪದೇ ಸಮಸ್ಯೆಗಳು ಎದುರಾಗುತ್ತಿದೆಯಾ? ವಿವಾಹ ವಿಳಂಬ, ಸಂತಾನ ಸಮಸ್ಯೆ, ಹಣಕಾಸು ಅಡಚಣೆ, ಮನಸ್ಸಿನ ಅಶಾಂತಿ ಇವೆಲ್ಲದರ ಹಿಂದೆ ಸರ್ಪದೋಷ ಕಾರಣ ಇರಬಹುದಾ? ಸರ್ಪದೋಷ ಯಾಕೆ ಬರುತ್ತದೆ? ಜೀವನದಲ್ಲಿ ಸಮಸ್ಯೆಗಳ ಮೂಲ ಕಾರಣ ಇದೇನಾ ಅಂತಿದ್ದಾರೆ. ಈ ವಿಡಿಯೋವನ್ನು ನಿಮಗೆ ಅರ್ಥ ಆಗ್ಬೇಕು ಅಂದ್ರೆ ಕೊನೆವರೆಗೂ ನೋಡಲೇಬೇಕಾದಂತಹ ವಿಷಯ. ಹಿಂದೂ ಧರ್ಮದಲ್ಲಿ ನಾಗದೇವರಿಗೆ ಅತ್ಯಂತ ಮಹತ್ವವಿದೆ. ನಾಗರು ಭೂಮಿಯ ರಕ್ಷಕರು ಎಂದು ನಂಬಲಾಗಿದೆ. ನಾಗದೇವರಿಗೆ ಅನ್ಯಾಯವಾದಾಗ ಅಥವಾ ಅಪಚಾರವಾದಾಗ ಉಂಟಾಗುವ ದೋಷವನ್ನೇ ಸರ್ಪದೋಷ ಎಂದು ಕರೆಯುತ್ತಾರೆ. ಯಾರು ಸರ್ಪವನ್ನು ಹಿಂಸಿಸುತ್ತಾರೋ, ಹೊಡೆಯುತ್ತಾರೋ, ಸಾಯಿಸುತ್ತಾರೋ ಅವರಿಗೆಲ್ಲ ಮನೆಯವರಿಗೂ ಸೇರಿ ದೋಷ ಬರುತ್ತದೆ. ಯಾರು ಸರ್ಪದ ವಾಸಸ್ಥಾನವನ್ನು ನಾಶ ಮಾಡುತ್ತಾರೆಯೋ, ಅಲ್ಲಿ ಮನೆಯನ್ನು ಕಟ್ಟುತ್ತಾರೆಯೋ, ಯಾರು ನಾಗರದ ಪೂಜೆ ಮಾಡುವುದಿಲ್ಲವೋ, ಯಾರು ಸರ್ಪಗಳ ದಾಟಿರುತ್ತಾರೋ, ಸರ್ಪವನ್ನು ಆಟ ಆಡಿಸುತ್ತಾರೋ, ಇವೆಲ್ಲವೂ ಸರ್ಪ ದೋಷಗಳಾಗುತ್ತವೆ. ಯಾರು ಮಾಡುವ ಸರ್ಪ ಸಂಸ್ಕಾರ, ನಾಗರ ಪ್ರತಿಷ್ಠೆ ನೋಡುವುದು, ಪ್ರಸಾದ ಸೇವಿಸುವುದರಿಂದಲೂ ಸರ್ಪದೋಷ ಬರುವುದು, ನೇತ್ರ ಸರ್ಪ ದೋಷವಾಗುತ್ತದೆ. ನಾಗರ ಕಲ್ಲನ್ನು ಕೆಡವಿದ ದೋಷಗಳು, ಯಾರಿಗೂ ನಾಗರ ಹಾವನ್ನು ತೋರಿಸಿ ಒಡೆಸಿದ ದೋಷಗಳು, ಸಂತಾನ ಭಾಗ್ಯ ಕಷ್ಟ, ಅಗೋಚರ ರೋಗಗಳು, ಗಾಯಗಳು, ಕಿವಿ ನೋವು, ಕಣ್ಣಿನ ರೋಗಗಳು, ಮಕ್ಕಳ ಬೆಳವಣಿಗೆಗೆ ಇಲ್ಲದೆ ಇರುವುದು, ಮದುವೆಯ ದೋಷಗಳು, ಅಭಿವೃದ್ಧಿ ಆಗದೇ ಇರುವುದು, ವಿವಾಹ ದೋಷಗಳು, ವಿಚ್ಛೇದನ ದೋಷಗಳು ಇತ್ಯಾದಿ ಫಲಗಳು ಬರುತ್ತವೆ. ಜಾತಕದಲ್ಲಿ ನಾಗರ ದೋಷವು ರೂಪುಗೊಂಡಿದ್ದರೆ ಸ್ಥಳೀಯರು ತಮ್ಮ ಹಿಂದಿನ ಜನ್ಮದಲ್ಲಿ ಸರ್ಪಗಳ ವಿರುದ್ಧ ಹಿಂಸೆಯ ಕೃತ್ಯಗಳಲ್ಲಿ ತೊಡಗಿರಬಹುದು ಎಂದು ನಂಬಲಾಗಿದೆ. ಅವನು ನಾಗಗಳಿಗೆ ತೊಂದರೆ ನೀಡಿರಬಹುದು, ಸ್ವಾರ್ಥಕ್ಕಾಗಿ ಬಳಸಿರಬಹುದು, ಅಥವಾ ಅವನು ತನ್ನ ಹಿಂದಿನ ಜನ್ಮದಲ್ಲಿ ಸರ್ಪಗಳನ್ನು ಕೊಂದಿರಬಹುದು. ಅಂತಹ ಕರ್ಮಗಳ ಪರಿಣಾಮವಾಗಿ ನಾಗದೋಷವು ಅವನ ಜಾತಕದಲ್ಲಿ ರೂಪುಗೊಂಡಿದೆ ಎಂದು ಹೇಳಲಾಗಿದೆ. ಸಾಮಾನ್ಯವಾಗಿ ನಾಗ ಅಥವಾ ಸರ್ಪ ದೇವರುಗಳ ಶಾಪ ಎಂದು ಪರಿಗಣಿಸಲಾಗುತ್ತದೆ. ನಾಗದೋಷದಿಂದ ಸೂಚಿಸಲಾದ ದುಷ್ಪರಿಣಾಮಗಳ ಆಚರಣೆಯಲ್ಲಿ ಕಂಡುಬರುವುದಿಲ್ಲ. ಆದ್ದರಿಂದ ಜಾತಕದಲ್ಲಿ ಸರ್ಪದೋಷವು ರೂಪುಗೊಳ್ಳಲು ಕೆಲವು ಇತರ ಷರತ್ತುಗಳನ್ನು ಪೂರೈಸಬೇಕಾಗುತ್ತದೆ. ನವಗ್ರಹಗಳಲ್ಲಿ ಗ್ರಹಗಳಿಂದ ರೂಪುಗೊಂಡ ಬಹುತೇಕ ಎಲ್ಲ ಅಶುಭ ಯೋಗಗಳು ಅಂತಹ ಗ್ರಹಗಳು ಜಾತಕದಲ್ಲಿ ಕ್ರಿಯಾತ್ಮಕವಾಗಿ ದೋಷಪೂರಿತವಾದಾಗ ರೂಪುಗೊಳ್ಳುತ್ತವೆ. ಲಾಭದಾಯಕ ಗ್ರಹಗಳು ದುಷ್ಟ ಯೋಗಗಳನ್ನು ರೂಪಿಸುವುದಿಲ್ಲ. ಆದ್ದರಿಂದ ಜಾತಕದಲ್ಲಿ ರಾಹು ಮತ್ತು ಕೇತು ಇಬ್ಬರು ದೋಷಪೂರಿತವಾಗಿರಬೇಕು. ಅಂತಹ ಜಾತಕದಲ್ಲಿ ನಾಗದೋಷವು ರೂಪುಗೊಳ್ಳುತ್ತದೆ. ಆದ್ದರಿಂದ ನಾಗದೋಷದ ಮಾರ್ಪಾಡಿನ ವ್ಯಾಖ್ಯಾನ ರಾಹು ಅಥವಾ ಕೇತುಗಳಲ್ಲಿ ಒಬ್ಬರು ಮೊದಲ ಮನೆಯಲ್ಲಿದ್ದರೆ ಇನ್ನೊಬ್ಬರು ಏಳನೇ ಮನೆಯಲ್ಲಿದ್ದಾರೆ, ಇಬ್ಬರು ದೋಷಪೂರಿತರಾಗಿರುತ್ತಾರೆ. ಜಾತಕದಲ್ಲಿ ಸರ್ಪದೋಷವು ರೂಪುಗೊಳ್ಳುತ್ತದೆ. ನಾಗದೋಷವು ಆರೋಗ್ಯ, ಜೀವಿತಾವಧಿ, ವೃತ್ತಿ, ಮದುವೆ, ವ್ಯಸನಗಳು, ದುರ್ಗುಣಗಳು, ಮಾನಸಿಕ ಸಮಸ್ಯೆಗಳು, ಮಾಟಮಂತ್ರ, ಪರಮಾರ್ಥಿಕ ಘಟಕಗಳು, ದುಷ್ಟಶಕ್ತಿಗಳು, ಹಲವು ಸಮಸ್ಯೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಸ್ಥಳೀಯರನ್ನು ತೊಂದರೆಗೊಳಿಸಬಹುದು.
ಅವನ ಒಟ್ಟಾರೆ ಜಾತಕವನ್ನು ಅವಲಂಬಿಸಿ ಈ ಸ್ಥಳದಲ್ಲಿ ಕೆಲವರು ತಡವಾಗಿ ಅಥವಾ ತಡವಾಗಿ ಮದುವೆಯಾಗಬಹುದು. ಆದರೆ ಇನ್ನೂ ಕೆಲವರು ತಮ್ಮ ಜೀವನದುದ್ದಕ್ಕೂ ಮದುವೆಯಾಗದೇ ಇರಬಹುದು. ಕೆಲವು ಇತರ ಸ್ಥಳೀಯರು ಮದುವೆಯಲ್ಲಿ ಗಂಭೀರ ಸಮಸ್ಯೆಗಳಿಗೆ ಸಾಕ್ಷಿಯಾಗಿರಬಹುದು ಮತ್ತು ಅವರು ಒಂದು ಅರ್ಥ ಎರಡು ಮುರಿದ ಮದುವೆಗಳನ್ನು ಎದುರಿಸಬಹುದು. ನಾಗದೋಷವು ಆರೋಗ್ಯಕ್ಕೆ ಸಂಬಂಧಿಸಿದ ವಿವಿಧ ರೀತಿಯ ಸಮಸ್ಯೆಗಳೊಂದಿಗೆ ಅದರ ಪ್ರಭಾವದ ಅಡಿಯಲ್ಲಿ ಸ್ಥಳೀಯರನ್ನು ತೊಂದರೆಗೊಳಿಸಬಹುದು. ಈ ಸ್ಥಳೀಯರನ್ನು ಕೆಲವರು ಮಾದಕ ವ್ಯಸನಗಳು ಒಳಗಾಗಬಹುದು. ಆದರೆ ಕೆಲವರು ಮಾನಸಿಕ ಅಸ್ವಸ್ಥಗಳಿಂದ ಬಳಲುತ್ತಿದ್ದಾರೆ. ಸರ್ಪದೋಷವು ಅದರ ಪ್ರಭಾವದ ಅಡಿಯಲ್ಲಿ ಸ್ಥಳೀಯರನ್ನು ವೃತ್ತಿಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಹುದು. ಆದ್ದರಿಂದ ಅಂತಹ ಸ್ಥಳೀಯರು ವಿಳಂಬ, ಹಿನ್ನಡೆ, ವೈಫಲ್ಯಗಳು, ಆರ್ಥಿಕ ನಷ್ಟಗಳು, ಉದ್ಯೋಗ ನಷ್ಟ, ವೃತ್ತಿಗಳಿಗೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳನ್ನ ಎದುರಿಸಬಹುದು. ಜಾತಕದಲ್ಲಿ ಕೆಲವು ಗ್ರಹಗಳ ಸ್ಥಾನ ಸರಿಯಿಲ್ಲದ ಕಾರಣ ಮತ್ತು ನಾವು ಮಾಡುವ ಕೆಲವು ಕ್ರಿಯೆಗಳ ಪ್ರಕ್ರಿಯೆಯಿಂದ ನಮಗೆ ದೋಷಗಳು ಉಂಟಾಗುತ್ತವೆ. ಅಂತಹ ಒಂದು ದೋಷವೆಂದರೆ NagaDosha. ಒಬ್ಬ ವ್ಯಕ್ತಿಗೆ ದೊಡ್ಡ ಹಾನಿ ಮಾಡುವುದು. ಹಾವು ಕಡಿತ ಕಾರಣಗಳು ಮತ್ತು ಪರಿಹಾರಗಳು ಇಲ್ಲಿವೆ. ವ್ಯಕ್ತಿಯ ಜಾತಕದಲ್ಲಿ ರಾಹು ಅಥವಾ ಕೇತು ಗ್ರಹವು ಜಾತಕದ 2, 5, 7, 8ನೇ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿಗೆ NagaDosha ಅಥವಾ ನಾಗದೋಷವಿದೆ ಅಥವಾ ಹಾವು ಕಡಿತ, ಹಾವು ಕಡಿತದಿಂದಲೂ ಹಾವು ಕಡಿತ ಉಂಟಾಗುತ್ತದೆ. ಈ ದೋಷವು ಮದುವೆ ವಿಳಂಬ, ವಿಚ್ಛೇದನ, ಬಂಜೆತನ, ನಿರುದ್ಯೋಗ ಮತ್ತು ವ್ಯಾಪಾರದ ನಷ್ಟ ಮತ್ತು ಆಘಾತಗಳಿಗೆ ಕಾರಣವಾಗಬಹುದು. ಇವರು NagaDosha ಇರುವ ಪ್ರತಿದಿನ ಬೆಳಿಗ್ಗೆ ಮುರುಗನ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸುವುದು ಒಳ್ಳೆಯದು. ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗದಿದ್ದರೂ ಮನೆಗೆ ಬಂದು ದೇವರೊಂದಿಗೆ ಇರುವ ಮುರುಗನ್ ದೇವರ ಚಿತ್ರದ ಮುಂದೆ ದೀಪವನ್ನು ಹಚ್ಚಿ ಪೂಜೆ ಮಾಡಿದರೆ ನಾಗದೋಷದ ತೀವ್ರತೆ ಕಡಿಮೆಯಾಗುತ್ತದೆ. ಮಂಗಳವಾರದಂದು ನರಸಿಂಹನನ್ನು ಪೂಜಿಸುವುದು ಸಹ ಉತ್ತಮವಾಗಿದೆ. ಹಾವು ಕಚ್ಚಿದ ದೇವಸ್ಥಾನಕ್ಕೆ ಹೋಗಿ ಹಾಲನ್ನು ಅಟ್ಟಿ ಪೂಜಿಸಿದರೆ ದೇವಾಲಯದಲ್ಲಿರುವ ರಾಹು ಕೇತುಗಳ ಮೂರ್ತಿಗಳಿಗೆ ದೀಪವನ್ನು ಹಚ್ಚುವುದು ನಾಗದೋಷಕ್ಕೆ ಉತ್ತಮ ಪರಿಹಾರವಾಗಿದೆ. ಬೆಳ್ಳಿಯಿಂದ ಮಾಡಿದ ಉಂಗುರದ ಮೇಲೆ ರತ್ನವನ್ನು ಧರಿಸಿ ಬಲಗೈ ಮಧ್ಯದ ಬೆರಳಿಗೆ ಧರಿಸಿದರೆ ದುಷ್ಟ ಶಕ್ತಿಗಳ ಸರ್ಪಕ್ಕೆ ಹಾನಿಯಾಗದಂತೆ ತಡೆಯುತ್ತದೆ. ದಿನನಿತ್ಯದ ಆಹಾರಕ್ಕಾಗಿ ಬಡವರಿಗೆ ಒಂದಿಷ್ಟು ಸೊಪ್ಪನ್ನು ದಾನ ಮಾಡುವುದು ನಾಗದೋಷಕ್ಕೆ ಉತ್ತಮ ಪರಿಹಾರವಾಗಿದೆ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ನಾಗದೇವರಿಗೆ ಅತ್ಯಂತ ಮಹತ್ವವಿದೆ. ನಾಗರು ಭೂಮಿ ರಕ್ಷಕರು ಎಂದು ನಂಬಲಾಗಿದೆ. ನಾಗದೇವರಿಗೆ ಅನ್ಯಾಯ ಆದಾಗ ಅಥವಾ ಅಪಚಾರವಾದಾಗ ಉಂಟಾಗುವ ದೋಷವನ್ನೇ ಸರ್ಪದೋಷ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳಿದುಕೊಂಡಿದ್ದೇನೆ. ಸರ್ಪದೋಷ ಯಾಕೆ ಬರುತ್ತದೆ, ಜೀವನದಲ್ಲಿ ಸಮಸ್ಯೆಗಳ ಮೂಲ ಕಾರಣ ಏನು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದೆ ಅನಿಸಿದ್ದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸರ್ಪದೋಷದ ಲಕ್ಷಣಗಳು, ಸರ್ಪದೋಷದ ಪರಿಹಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಲ್ಲಿವರೆಗೂ ಕೇಳಿದಕ್ಕೆ, ನೋಡಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so.